ನೀಡಲಾಯಿತು.
ಮಕ್ಕಳಿಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟರೆ ಅವ್ರು ಭಾಳ ಹೆಮ್ಮರವಾಗಿ ಬೆಳೀತಾರೆ ಅನ್ನೋದ್ರೊಳಗೆ ಸಂಶಯನೇ ಇಲ್ಲ. ಯಾಕಂತಂದ್ರೆ ಇವತ್ತು ಪ್ರೋತ್ಸಾಹ ಅನ್ನುವಂಥದ್ದು ಸಸಿಗೆ ಒಂದು ಇಷ್ಟು ಗೊಬ್ಬರ, ಒಂದಿಷ್ಟು ನೀರನ್ನು ಎರಚಿದಂತೆ, ಹನಿಸಿದಂತೆ. ಅಂಥ ಪ್ರೋತ್ಸಾಹದಾಯಕವಾಗಿರುವಂಥ ಕಾರ್ಯಕ್ರಮವನ್ನು ಮುಧೋಳ ತಾಲೂಕು ಕುರುಹಿನಶೆಟ್ಟಿ ಸಮಾಜದವರು ಮಾಡಿದ್ದಾರೆ. ಈ ಕುರುಹಿನಶೆಟ್ಟಿ ಸಮಾಜದ ಬಹಳಷ್ಟು ಜನ ಮಕ್ಕಳು SSLCಯಲ್ಲಿ, PUCಯಲ್ಲಿ 85ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಮಾಡಿರುವಂಥ ಮಕ್ಕಳು ಸುಮಾರು ಒಂದು 15-20 ಜನ ಮಕ್ಕಳಿಗೆ SSLC, PUC ವಿದ್ಯಾರ್ಥಿಗಳಿಗೆ ಸತ್ಕಾರ ಸಮಾರಂಭವನ್ನು ಆಯೋಜಿಸಿದ್ದಾರೆ. ಆ ಮಕ್ಕಳ ಜೀವನ ಉಜ್ವಲವಾಗಲಿ, ಎಲ್ಲ ಮಕ್ಕಳು ಕೂಡ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಹೋಗಲಿ, IAS, IPS ಆಫೀಸರ್ಗಳಾಗಲಿ. ಇದೇ ರೀತಿ ಸನ್ಮಾನ ಸಮಾರಂಭ ಮತ್ತು ಪ್ರೋತ್ಸಾಹಕರವಾಗಿರುವಂಥ ಕಾರ್ಯಕ್ರಮವನ್ನು, ಧಾರ್ಮಿಕ ಕಾರ್ಯಕ್ರಮಗಳನ್ನು ಮುಧೋಳ ತಾಲೂಕು ಕುರುಹಿನಶೆಟ್ಟಿ ಸಮಾಜದವರು ಆಗಾಗ ಮಾಡ್ತಾ ಇರಲಿ.
ಹಿರಿಯ ಪತ್ರಕರ್ತ ಅಶೋಕ ಕುಲಕರ್ಣಿ ಅವರು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.
ಸಮಾಜ ಸಂಘಟನೆ ಆಗಬೇಕು, ತನ್ಮೂಲಕ ಸಮಾಜದ ಅಭಿವೃದ್ಧಿ ಆಗಬೇಕು. ಸಮಾಜದ ಪ್ರತಿಯೊಬ್ಬರು ಶಿಕ್ಷಣವಂತರಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಮುಂದೆ ಬರಬೇಕು. ಈ ಸಮಾಜದ ಜನ ಕಾಯಕನಿಷ್ಠರು, ಅತ್ಯಂತ ಪ್ರಾಮಾಣಿಕ ಸೇವೆಯನ್ನು ಮಾಡ್ಕೊಂಡು ಬಂದವರು. ಬಸವಣ್ಣವರ ಉಕ್ತಿಯಂತೆ ಕಾಯಕವೇ ಕೈಲಾಸ ಅನ್ನುವಂಥ ಜನ ಅದನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಬಂದಾರ. ಮುಂದಿನ ದಿನದಾಗ ಈ ಸಂಘಟನೆ ಇನ್ನಷ್ಟು ಬಲಿಷ್ಠ ಆಗಿ ಸರ್ಕಾರದ ಸೌಲಭ್ಯಗಳು ದೊರೆತು ಮುಧೋಳದಲ್ಲಿ ಕೂಡ ಒಂದು ದೊಡ್ಡ ಸಂಘಟನೆಯಾಗಿ ಇಲ್ಲೊಂದು ಸಮಾಜ ಮಂದಿರ ಆಗಬೇಕು, ಇನ್ನಷ್ಟು ಕೆಲಸಗಳು ಆಗಬೇಕಂತ ತಿಳ್ಕೊಂಡು ನಾನು ಶುಭ ಹಾರೈಸ್ತೇನೆ.
ವಾರ್ಷಿಕ ಸಮ್ಮೇಳನದಲ್ಲಿ ಸಮಾಜದ ಹಲವು ಜನ ಭಾಗಿಯಾಗಿದ್ರು. ಸಮುದಾಯದ ಅಭಿವೃದ್ಧಿಗೆ ಚಿಂತನೆಗಳನ್ನು ಮಾಡಲಾಯಿತು.
ಗ್ರಾಮೀಣ ಭಾಗದ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣದ ಜೊತೆಗೆ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಯನ್ನ ಮುಖ್ಯ ಗುರಿಯಾಗಿ ಇಟ್ಕೊಂಡ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಶ್ರೀ ಬಸವೇಶ್ವರ ಗ್ರಾಮೀಣ ಶಿಕ್ಷಣ ಸಂಸ್ಥೆಯ ಮಲ್ಲಪ್ಪಣ್ಣ ನೀಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಚಿಂಚಖಂಡಿ ಬಿಕೆ. ನಮ್ಮಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ಸೌಲಭ್ಯ, ಗ್ರಂಥಾಲಯ, ಉತ್ತಮ ಆಹಾರ ಹಾಗೂ ನೈಸರ್ಗಿಕ ಪರಿಸರ, ವಾಹನ ಸೌಲಭ್ಯಗಳಿವೆ. ನುರಿತ ಶಿಕ್ಷಕರಿಂದ ಬೋಧನೆ, ವಿಶೇಷವಾಗಿ ಅಧ್ಯಕ್ಷರ ಸ್ವಪರಿವಾರ ಸದಾ ಮಕ್ಕಳೊಂದಿಗೆ ಇರ್ತಾರೆ. ಶಿಕ್ಷಕರು ಹಾಗೂ ಆಡಳಿತ ಮಂಡಳಿ ವಿದ್ಯಾರ್ಥಿಗಳ ಜೊತೆ ಬೆರೆತು ಕ್ರೀಡೆ, ಮನೋರಂಜನೆ ಸೇರಿದಂತೆ ಉತ್ತಮ ನಡವಳಿಕೆಗಳನ್ನ ಕಲಿಸ್ತಾರೆ. ಉತ್ತಮ ಶಿಕ್ಷಣಕ್ಕಾಗಿ ಇಂದೇ ಭೇಟಿ ಕೊಡಿ ಶ್ರೀ ಮಲ್ಲಪ್ಪಣ್ಣ ನೀಲಿ ಪ್ರೌಢಶಾಲೆ, ಚಿಂಚಖಂಡಿ ಬಿಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.